ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ ಗುರುಜಿ ನಮಸ್ಕಾರಗಳನ್ನು ಮಾಡ್ತಾ, ಇದು ವಿಶೇಷವಾದಂತಹ ಸಂಚಿಕೆ vara bhavishya. ಈ ವಾರ ಭವಿಷ್ಯದಲ್ಲಿ ಮೇಷರಾಶಿಯವರಿಗಂತೂ ತುಂಬ ಲಾಭದಾಯಕ. ಸ್ವಕ್ಷೇತ್ರದಲ್ಲಿಯೇ ಕುಜ ಸೇರಿಕೊಂಡಾಗ ಈ ವಾರವೆಲ್ಲವೂ ಸಹ ಮೇಷರಾಶಿಯವರಿಗೆ ಆರೋಗ್ಯದಲ್ಲಿ ತುಂಬ ಉತ್ತಮವಾದಂಥ ಬೆಳವಣಿಗೆ, ನೀವು ಮಾಡುವಂಥ ಕೆಲಸದಲ್ಲಿ ಉತ್ತಮವಾದಂತಹ ರಿಸಲ್ಟ್ ಸಿಗುವಂಥದ್ದು, ನೀವು ಪ್ರಯತ್ನವೆಲ್ಲವೂ ಸಹ ಸಫಲತೆಯನ್ನು ಕಾಣುವಂಥದ್ದು, ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾದಂತಹ ಬೆಳವಣಿಗೆಯನ್ನು ನೋಡುವಂಥದ್ದು. ಇದರ ಜೊತೆಯಲ್ಲಿ ನಿಮಗೆ ಧಾರ್ಮಿಕ ವಿಚಾರದಲ್ಲಿ ತುಂಬ ಆಸಕ್ತರಾಗಿರ್ತೀರಿ. ತಂದೆ, ಮಕ್ಕಳು, ಮಡದಿ, ಗಂಡ ಇಂಥವರ ಜೊತೆಯಲ್ಲಿ ಸೌಹಾರ್ದತೆಯಿಂದ ನಡ್ಕೊಳ್ಳುವಂತಹ ವಾತಾವರಣ ಮೇಷರಾಶಿಯವರಿಗಿರುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೆ ಹಣಕಾಸಿನ ಸ್ವಲ್ಪ ಗೊಂದಲಗಳು ಇದ್ದರೂ ಸಹ ಶುಭ ಕಾರ್ಯಗಳಲ್ಲೂ ಗೊಂದಲವಿದೆ. ಇನ್ನೇನು ವ್ಯವಹಾರಗಳು ಆಗೇ ಹೋಯಿತು ಅನ್ನುವಂಥದ್ದು, ಕೈ ತಪ್ಪುವಂಥದ್ದು, ಸ್ವಲ್ಪ ಖುಷಿಯನ್ನು ಪಡುವಂತಹ ವಾತಾವರಣಗಳು ಸೃಷ್ಟಿಯಾಗತ್ತೆ. ಖುಷಿ ಪಡೋದಲ್ಲಿ ಅದು ನಷ್ಟವಾಗುತ್ತೆ. ಅಂದರೆ ಗೊಂದಲ, ಆಸೆಗೆ, ನಮ್ಮ ಆಸೆಗಳಿಗೆ ಅದು ತಣ್ಣೀರೆರಚುವಂತಹ ವಾತಾವರಣಗಳು. ಸ್ವಲ್ಪ ಆಲೋಚನೆ ಮಾಡಿ ವ್ಯವಹಾರವನ್ನು ಮಾಡಬೇಕಾಗತ್ತೆ. ಇಲ್ಲವಾದಲ್ಲಿ ನಾವು ಮಾಡುವಂಥ ಕೆಲಸದಲ್ಲಿ ನಷ್ಟ, ಹಣಕಾಸಿನ ನಷ್ಟ, ನಮ್ಮ ಪ್ರಯತ್ನವೆಲ್ಲವೂ ಸಹ ನಷ್ಟಗಳಾಗುವಂತಹ ವಾತಾವರಣಗಳು ವೃಷಭ ರಾಶಿಯವರಿಗೆ ಜಾಗ್ರತೆ. ಇನ್ನು ಮಿಥುನ ರಾಶಿಯವರಿಗೆ ವ್ಯವಹಾರವೆಲ್ಲವೂ ತುಂಬ ಚೆನ್ನಾಗಿದೆ. ಗುರುಬಲವಿಲ್ಲದ್ರು ಇಲ್ಲದಿದ್ದರೂ ಸಹ ಬಿಸ್ನೆಸ್ ತುಂಬ ಚೆನ್ನಾಗಿದೆ. ಒಳ್ಳೆ ಕೀರ್ತಿ ವೃದ್ಧಿಯಾಗುತ್ತೆ. ನಿಮ್ಮ ನಿಮ್ಮ ಕೆಲಸ, ನಿಮ್ಮ ಹೆಸರು ತುಂಬ ಕಡೆ ಓಡಾಡುತ್ತೆ. ನೀವು ಮಾಡುವಂತಹ ಒಂದು ರೀತಿಯಾದಂತಹ ಪ್ರಾಮಾಣಿಕತೆ ಕೆಲಸಗಳು ನಿಮ್ಮನ್ನು ಕೈ ಹಿಡಿಯುತ್ತೆ. ನಿಮ್ಮ ಹೆಸರನ್ನು ಉತ್ತುಂಗಕ್ಕೆ ಕರ್ಕೊಂಡೋಗಿ ಅದು ಇಡುತ್ತೆ. ನಿಮ್ಮ ಎಷ್ಟೋ ಹೆಸರುಗಳಿಂದಲೇ, ನಿಮ್ಮ ಸಂಪಾದನೆ ಮಾಡಿರುವಂಥ ಹೆಸರುಗಳಿಂದ ನಿಮಗೆ ಸಂಪಾದನೆ ತುಂಬ ಚೆನ್ನಾಗಾಗತ್ತೆ. ಅದರಿಂದ ಭಾಳ ಅನುಕೂಲಕರ. ಹಣಕಾಸಿನ ವ್ಯವಹಾರ ಚೆನ್ನಾಗಿದೆ, ಪ್ರಗತಿಯಲ್ಲಿದೆ. ಧರ್ಮ, ನಿಷ್ಠೆ, ಒಂದು ನ್ಯಾಯದ ಬದ್ಧವಾದಂತಹ ವ್ಯಕ್ತಿಗಳಾಗಿರ್ತೀರಿ ಮಿಥುನ ರಾಶಿಯವರು, ತುಂಬ ಚೆನ್ನಾಗಿದೆ. ನಂತರದಲ್ಲಿ ವಾರ ಭವಿಷ್ಯಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಈ ವಾರದಲ್ಲಿ ನಿಮಗೆ ಶುಭ ಸೂಚನೆಗಳು ಮನೆಯಲ್ಲಿ ಸಿಗುತ್ತೆ. ನಿಮಗೆ ಮನೆಯಲ್ಲಿ ಯಾವುದಾದ್ರೂ ಒಂದು ಶುಭ ವ್ಯವಹಾರಗಳು, ಯಾವುದಾದ್ರೂ ಮನೆಯ ಕಟ್ಟುವಂತಹ ಆಲೋಚನೆಗಳು, ಮದುವೆ ಮಾಡುವಂಥ ಆಲೋಚನೆಗಳು, ಯಾವುದಾದ್ರೂ ಖರೀದಿ ಬಗ್ಗೆ ಮಾತನಾಡುವಂಥ ಆಲೋಚನೆಗಳು, ಶುಭ ಸೂಚನೆಗಳು, ಶುಭ ಆಲೋಚನೆಗಳು ನಿಮಗೆ ಕರ್ಕಾಟಕ ರಾಶಿಯವರಿಗೆ ಸಿಗುತ್ತೆ. ಜೊತೆಯಲ್ಲಿ ಮನಸ್ಸು ಬಹಳ ಪ್ರಶಾಂತವಾಗಿ, ಆಹ್ಲಾದಕರವಾಗಿ ಸಂಭ್ರಮದಲ್ಲಿರುತ್ತೆ. ಏನೋ ಒಂದು ಸಾಧನೆ ಮಾಡಿದಂಥ ತೃಪ್ತಿಕರವಾದಂತಹ ವಾತಾವರಣ ಅಂತೂ ಕರ್ಕಾಟಕ ರಾಶಿಯವರಿಗಿರುತ್ತೆ. ಇನ್ನು ಸಿಂಹರಾಶಿಯವರಿಗೆ ನೀವು ಎಲ್ಲೇ ಹೋದರೂ, ಯಾವುದೇ ಕ್ಷೇತ್ರಕ್ಕೆ ಹೋದರೂ ಸಹ ನಿಮ್ಮನ್ನು ಒಂದು ರೀತಿಯಾದಂತಹ ಅವಮಾನ ಮಾಡುವಂಥ ವ್ಯಕ್ತಿಗಳು ನಿಮಗೆ ಅವಮಾನಿಸ್ಬೇಕು, ನಿಮ್ಮನ್ನು ಏನಾದರೂ ಮಾಡಿ ಕಾಲೆಳೀಬೇಕು, ನಿಮಗೇನಾದರೂ ಮಾಡಿ ಅಪಚಾರಗಳನ್ನು ಮಾಡಬೇಕು, ನಿಮ್ಮ ಹೆಸರನ್ನು ಹಾಳು ಮಾಡಬೇಕು, ನಾಲ್ಕು ಜನ ಇರುವ ಜಾಗದಲ್ಲಿ ನಿಮ್ಮನ್ನು ತುಚ್ಛವಾಗಿ ಮಾತನಾಡುವಂಥದ್ದು, ನಿಮ್ಮನ್ನು ರೇಗಿಸಿ ಮಾತನಾಡುವಂಥದ್ದು, ನಿಮ್ಮ ಹವಾಮಾನ ರೀತಿಯಲ್ಲಿ ಮಾತನಾಡುವಂಥ ವ್ಯಕ್ತಿಗಳಿರ್ತಾರೆ. ಜಾಗ್ರತೆ. ಸಣ್ಣ ಪುಟ್ಟ ಗಲಾಟೆಗಳು ಘರ್ಷಣೆಗಳಾಗಿ ಮನಸ್ಸಿಗೆ ಬೇಸರವನ್ನು ತಂದುಕೊಡುವಂತಹ ವಾತಾವರಣ ಸಿಂಹರಾಶಿಯವರಿಗಿರುತ್ತೆ. ಜಾಗ್ರತೆ. ಇನ್ನು ಕನ್ಯಾ ರಾಶಿಯವರಿಗೆ ನಿಮಗೂ ಸಹ ಶುಭಕರ ಶುಭ ಕಾರ್ಯಗಳಾಗುವಂಥ ಯೋಗ ತುಂಬ ಚೆನ್ನಾಗಿದೆ. ನಿಮ್ಮ ಮನೆಯಲ್ಲಿ ಶುಭ ಸೂಚನೆಗಳು, ಶುಭ ಆಲೋಚನೆಗಳನ್ನು ಮಾಡ್ತಿರ್ತಾರೆ. ಮದುವೆಗಳಾಗಿಲ್ಲ ಅಂತಂದರೆ ಮದುವೆಗಳಿಗೆ ಒಂದು ಯಾರಾದರೂ ವರ ಬರುವಂಥದ್ದು, ವಧು ಬರುವಂಥದ್ದು, ಅದರ ಬಗ್ಗೆ ಚಿಂತನೆ ಮಾಡುವಂಥದ್ದು, ವಿಶ್ಲೇಷಣೆ ಮಾಡುವಂಥದ್ದು, ಯಾವುದಾದ್ರೂ ಒಂದು ಶುಭ ಸೂಚನೆಗಳು ಸಿಗುವಂತಹ ವಾತಾವರಣ ಕನ್ಯಾ ರಾಶಿಯವರಿಗಿರುತ್ತೆ. ಆರೋಗ್ಯದಲ್ಲಿ ವೃದ್ಧಿ ಇದೆ, ಕುಟುಂಬದಲ್ಲಿ ಸೌಖ್ಯವಿದೆ, ಎಷ್ಟೋ ನಷ್ಟಗಳಿಂದ ಲಾಭಕ್ಕೆ ತಿರುಗುವಂತಹ ವಾತಾವರಣ ನಿಮ್ಮಲ್ಲಿ ಚೆನ್ನಾಗಿ ಬೆಳೀತಾ ಇದೆ, ಅನುಕೂಲಕರವಾಗಿರುವಂಥದ್ದು ಕನ್ಯಾ ರಾಶಿಯವರಿಗೆ. ನಂತರದಲ್ಲಿ ತುಲಾ ರಾಶಿಯವರಿಗೂ ಸಹ ಪ್ರಗತಿ ಇದೆ. ಜೊತೆಯಲ್ಲಿ ಸ್ವಲ್ಪ ಬೇಸರ, ಸ್ವಲ್ಪ ನಷ್ಟಗಳು, ಕಳ್ಕೊಂಡಂತಹ ವಸ್ತುಗಳು, ಕಳ್ಕೊಂಡಂಥ ವ್ಯಕ್ತಿಗಳ ಅದನ್ನೇ ಆಲೋಚನೆ ಮಾಡುವಂಥದ್ದು, ಆರೋಗ್ಯವನ್ನು ಕೆಡಿಸ್ಕೊಳ್ಳುವಂಥದ್ದು, ತುಂಬ ಚಿಂತನೆಯನ್ನು ಮಾಡುವಂಥದ್ದು, ಚಿಂತನೆಯಲ್ಲಿಯೇ ತುಂಬ ಕುಟುಂಬದಲ್ಲಿ ಅಶಾಂತಿ ಸೃಷ್ಟಿಯಾಗುವಂಥದ್ದು, ಮತ್ತು ಬೇಸರ, ಮತ್ತು ಮಾಡುವಂಥ ಕೆಲಸದಲ್ಲಿ ಆಸಕ್ತಿ ಇಲ್ಲದ ರೀತಿಯಲ್ಲಿರುವಂಥದ್ದು ಎಲ್ಲವೂ ಸಹ ಇರುತ್ತೆ. ಸ್ವಲ್ಪ ಜಾಗ್ರತೆ, ಸ್ವಲ್ಪ ದೇವತಾ ಆರಾಧನೆ, ಉಪಾಸನೆ ಅತ್ಯಂತ ಅವಶ್ಯಕ ತುಲಾರಾಶಿಯವರಿಗೆ. ವೃಶ್ಚಿಕ ರಾಶಿಯವರಿಗೂ ಸಹ ದೃಷ್ಟಿದೋಷಗಳು ಜಾಸ್ತಿ ಬರುತ್ತೆ. ಇನ್ನೇನು ಹಾಗೆ ಹೋಗುವಂಥ ಕೆಲಸಗಳೆಲ್ಲವೂ ಸಹ ಸ್ಥಗಿತವಾಗುತ್ತೆ. ನಿಮಗೆ ಮದುವೆ ಮುಂಜಿಗಳು, ಹೊಸ ಹೊಸ ಕೆಲಸಗಳು ಆಗಮನಕ್ಕೆ ಇವೆಲ್ಲವೂ ಸಹ ಆಗುವಂಥ ಸನ್ನಿವೇಶಗಳು ಬರುತ್ತೆ. ಮತ್ತು ಅಡೆತಡೆಗಳಾಗುತ್ತೆ. ಮಾಡುವಂಥ ಕೆಲಸದಲ್ಲಿ ಅಡೆತಡೆಗಳು, ವ್ಯವಹಾರದಲ್ಲಿ ಗೊಂದಲಗಳು, ಮತ್ತು ಹಿತಶತ್ರುಗಳು ಕಾಟ ಜಾಸ್ತಿ ನಿಮಗೆ. ನಿಮ್ಮನ್ನು ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಅನ್ನುವಂಥದ್ದೇ ಗೊತ್ತಿಲ್ಲ. ನಂಬಿಕೆ ದ್ರೋಹ ಮಾಡುವಂಥ ವ್ಯಕ್ತಿಗಳು ನಿಮಗೆ ಸಿಗ್ತಾರೆ, ಇರ್ತಾರೆ, ನೀವು ಅಕ್ಕಪಕ್ಕದಲ್ಲೇ ಇರ್ತಾರೆ. ತುಂಬ ಸೀಕ್ರೆಟ್ ವಿಚಾರಗಳನ್ನು, ಕೌಟುಂಬಿಕ ವಿಚಾರಗಳನ್ನು ನಿಮ್ಮ ಸ್ನೇಹಿತರ ಜೊತೆಯಲ್ಲಿ, ಅಕ್ಕಪಕ್ಕದ ಜೊತೆಯಲ್ಲಿ ಅದನ್ನು ಹಂಚಿಕೊಳ್ಳಬೇಡಿ. ನಿಮ್ಮ ಅವಮಾನವನ್ನು, ನಿಮ್ಮ ಕುಟುಂಬದ ಗೌರವವನ್ನು ಹಾಳು ಮಾಡುವಂಥ ವ್ಯಕ್ತಿಗಳಿರ್ತಾರೆ, ಜಾಗ್ರತೆ. ನಂತರದಲ್ಲಿ ಧನುಸ್ಸು ರಾಶಿಯವರಿಗೆ ವ್ಯವಹಾರ ಚೆನ್ನಾಗಿದೆ. ಈ ವಾರವೆಲ್ಲವೂ ಸಹ ನೆಗಡಿ, ಶೀತ, ಕೆಮ್ಮು ಇವೆಲ್ಲವೂ ಸಹ ಬಾಧೆ ಕೊಡುತ್ತಿರ್ತದೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳತ್ತೆ, ಜೊತೆಯಲ್ಲಿ ಗೊಂದಲ, ಘರ್ಷಣೆಗಳಾಗತ್ತೆ, ಮತ್ತು ಬೇಸರವೂ ಆಗುತ್ತೆ. ಆದರೆ ಹಣಕಾಸಿನ ಹೂಡಿಕೆ, ಹಣಕಾಸಿನ ಅನುಕೂಲ ಇವೆಲ್ಲವೂ ಸಹ ಉತ್ತಮವಾಗಿ ಪ್ರಗತಿಯಲ್ಲಿರುತ್ತೆ ಧನುಸ್ಸು ರಾಶಿಯವರಿಗೆ.
ನಂತರದಲ್ಲಿ ಮಕರ ರಾಶಿಯವರಿಗೆ ಮಕರ ರಾಶಿಯವರಿಗೆ ಕೋಪದ ವಾತಾವರಣ, ಕೋಪದ ವಾತಾವರಣ ಜೊತೆಯಲ್ಲಿ ಆತುರದ ನಿರ್ಧಾರಗಳು, ಜೊತೆಯಲ್ಲಿ ಅತಿಯಾಗಿ ಸುಲಭವಾಗಿ ಬೆನ್ನಿ ಬೇರೆಯವರನ್ನು ನಂಬಿ ಬಿಡುವಂಥದ್ದು, ಅವ್ರ ಜೊತೆಯಲ್ಲಿ ತುಂಬ ಒಡನಾಟವನ್ನು ಇಟ್ಕೊಳ್ಳುವಂಥದ್ದು, ಆ ಒಡನಾಟವನ್ನು ಅವರು ಬೇರೆ ರೀತಿಯಲ್ಲಿ ಅದನ್ನು ಬಳಸ್ಕೊಂಡು ಉಪಯೋಗಿಸ್ಕೊಂಡು ನಿಮಗೆ ನಿಮಗೆ ಮೋಸವನ್ನು ಮಾಡುವಂಥದ್ದು, ದ್ರೋಹವನ್ನು ಮಾಡುವಂಥದ್ದು, ವಂಚನೆ ಮಾಡುವಂಥದ್ದು, ಇದೆಲ್ಲವೂ ಸಹ ಮಾಡ್ತಾರೆ. ಜಾಗ್ರತೆಯನ್ನು ವಹಿಸಿ. ಅಷ್ಟೇ ಆಗಿ ಯಾರನ್ನೂ ಸಹ ನಂಬಕ್ಕೆ ಹೋಗಬಾರ್ದು ಮಕರ ರಾಶಿಯವರು. ಇನ್ನು ಕುಂಭರಾಶಿಯವರಿಗೆ ಕೋಪದ ವಾತಾವರಣ ಜಾಸ್ತಿ ಇದೆ. ಸಣ್ಣ ಪುಟ್ಟ ವಿಚಾರಗಳ ಕುಟುಂಬದಲ್ಲಿ ಕಲಹಗಳನ್ನು ಮಾಡ್ಕೊಳ್ತೀರಿ, ಮನಸ್ತಾಪಗಳನ್ನು ಮಾಡ್ಕೊಳ್ತೀರಿ, ಬೇಸರವನ್ನು ಮಾಡ್ಕೊಳ್ತೀರಿ, ಬೇಸರದಲ್ಲಿ ಕಾಲ ಕಳೀತೀರಿ. ಸ್ವಲ್ಪ ಜಾಗ್ರತೆ. ಜೊತೆಯಲ್ಲಿ ನಿಮ್ಮ ಇಡೀ ಸಂಬಂಧಿಕರಲ್ಲಿ ಯಾರಿಗಾದರೂ ಈ ವಾರದಲ್ಲಿ ಸಾವು ನೋವುಗಳಾಗ್ಬೋದು, ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ನಂತರದಲ್ಲಿ ಮೀನರಾಶಿಯವರೆಗೂ ಸಹ ಅನುಕೂಲಕರ. ಯಾಕೆಂದರೆ ಹನ್ನೆರಡನೇ ಮನೆ ಶನಿ ಇದ್ದಾನೆ, ಜನ್ಮದಲ್ಲಿ ರಾಹು ಇದ್ದಾನೆ. ಅತಿಯಾದಂಥ ಕೋಪದ ವಾತಾವರಣ, ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಗಲಾಟೆಗಳಾಗತ್ತೆ, ಅತಿಯಾದಂಥ ಅಲೆದಾಟಗಳು, ಸುತ್ತಾಟಗಳು, ಅತಿಯಾದಂಥ ಶ್ರಮ, ಫಲ ಬಹಳ ಕಡಿಮೆ ಫಲ, ಹಣಕಾಸಿನ ಹೂಡಿಕೆ ಜಾಸ್ತಿ, ಹಣಕಾಸಿನ ದುಂದು ವೆಚ್ಚಗಳು ಜಾಸ್ತಿ, ಹಣಕಾಸಿನ ಲಾಭ ಬಹಳ ಕಡಿಮೆ. ಆದ್ದರಿಂದ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ, ಆತುರದ ನಿರ್ಧಾರಗಳನ್ನು ಮಾಡಬೇಡಿ. ಧಾರ್ಮಿಕ ವಿಚಾರದಲ್ಲಿ ಆಸಕ್ತಿ ಇಟ್ಕೊಳ್ಳಿ. ನಿಮ್ಮ ಮನೆ ದೇವರು, ಕುಲದೇವರು, ಇಷ್ಟ ದೇವರು ಪ್ರಾರ್ಥನೆ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಸೌಹಾರ್ದತೆ ಸಿಗುತ್ತೆ ಅಂತ ಹೇಳ್ತಾ, ಈ ಏಕಾದಶಿ ದಿನದಂದು ಮಹಾವಿಷ್ಣುವಿನ ಉಪಾಸನೆ, ಉಪವಾಸ, ಜೊತೆಯಲ್ಲಿ ಭಗವಂತನಿಗೆ ವಿಶೇಷವಾದಂತಹ ಸಿಹಿ ತಿಂಡಿಗಳನ್ನು ಮಾಡುವಂತಹ ಒಂದು ದಿನ ಇದು. ಎಲ್ಲರೂ ಸಹ ವಿಷ್ಣುವಿನ ಉಪಾಸನೆ ಮಾಡುವಂಥವರು, ಶ್ರೀರಂಗನ ಧ್ಯಾನ, ಮನೆ ದೇವರು ಯಾರಾದರೂ ಶ್ರೀರಂಗನಿದ್ದರೆ, ರಂಗನಾಥ ಸ್ವಾಮಿ ಇದ್ದರೆ ಏಕಾದಶಿ ಎಂದು ಉಪವಾಸವಿದ್ದು ಅವನ ಪ್ರಾರ್ಥನೆ ಮಾಡಿಕೊಂಡು ತುಳಸಿ ಅರ್ಚನೆಯನ್ನು ಮಾಡಿ, ಅನಂತರದಲ್ಲಿ ಯಾವುದಾದ್ರೂ ಸಿಹಿಯ ತಿಂಡಿಯನ್ನು ಮಾಡಿ, ಪೊಂಗಲ್ ಅಥವಾ ಕಜ್ಜಾಯ, ಕರ್ಜಿಕಾಯಿ ಈ ಥರ ಸಿಹಿಯಾದಂತಹ ತಿನಿಸುಗಳನ್ನು ಮಾಡಿ, ಪ್ರಸಾದಗಳನ್ನು ಮಾಡಿ, ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ, ಅನಂತರದಲ್ಲಿ ಭೋಜನಾದಿಗಳನ್ನು ಮಾಡಿ ವ್ರತವನ್ನು ಪರಿಸಮಾಪ್ತಿಗೊಳಿಸೋದಕ್ಕೆ ಉತ್ತಮವಾದಂತಹ ದಿನ. ಇದಕ್ಕೆ ವೈಷ್ಣವ ಏಕಾದಶಿ ಅಂತ ಹೇಳುವಂಥದ್ದು. ವೈಷ್ಣವ ಪಂಗಡವೆಲ್ಲವೂ ಸಹ ಈ ಏಕಾದಶಿನ ವಿಶೇಷವಾಗಿ ವಿಜೃಂಭಣೆಯಿಂದ ಭಗವಂತನ ಉಪಾಸನೆಯಲ್ಲಿ ಮಾಡಿ ಈ ದಿನ ಉಪವಾಸದ ರೀತಿಯಲ್ಲಿ ಭಗವಂತನ ಧ್ಯಾನವನ್ನು ಮಾಡ್ತಾರೆ. ಇದೆಲ್ಲವೂ ಸಹ ಅವರು ಮಾತ್ರ ಮಾಡ್ತಾರೆ ಅಂತ ಅಲ್ಲ, ಎಲ್ಲಿ ಮಹಾವಿಷ್ಣುವಿನ ಭಕ್ತರಿರ್ತೀರಿ, ಶ್ರೀರಂಗನಾಥ ಸ್ವಾಮಿ ಮನೆದೇವರಾಗಿರುತ್ತೆ, ಅವರೆಲ್ಲರೂ ಸಹ ಮಹಾವಿಷ್ಣು ಉಪಾಸನೆ ಮಾಡೋದ್ರಿಂದ ಆ ಸ್ಥಿತಿಕಾರಕನಾಗಿರುವಂತಹ, ಆರೋಗ್ಯಕಾರಕನಾಗಿರುವಂತಹ ಮಹಾವಿಷ್ಣುವಿನ ಅನುಗ್ರಹ ಇಡೀ ನಮ್ಮ ಕುಟುಂಬದ ಮೇಲೆ ಇರುತ್ತೆ ಅಂತ ಹೇಳ್ತಾ ಈ ದಿನದಂದು ಮಹಾವಿಷ್ಣು ಏಕಾದಶಿನ ನಾವೆಲ್ಲರೂ ಸಹ ಆಚರಿಸೋಣ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.